ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ದಯಾಳ್ ಪದ್ಮನಾಭ್ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತಹ ನಿರ್ದೇಶಕ, ನಿರ್ಮಾಪಕ, ಜೊತೆಗೆ ನಟ ಕೂಡ ಹೌದು. ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಷ್ಟೇ ಅಲ್ಲದೆ ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅಲ್ಲೂ ಕೂಡ ಅವರ ಕೆಲಸ ಇದ್ದೇ ಇರುತ್ತೆ. ಸೊ ಅವರ ಒಂದಷ್ಟು ಸಿನಿಮಾಗಳು ಯಾವ ಲೆವೆಲ್ಗೆ ಸೌಂಡ್ ಮಾಡಿದೆ ಅಂತ ಗೊತ್ತೇ ಇದೆ ನಿಮಗೆ. ಸೊ ಅವರ ಇಡೀ ಸಿನಿಮಾ ಜರ್ನಿಯ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಸದ್ಯದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗ್ತಿರುವಂತಹ ಬೆಳವಣಿಗೆಯ ಬಗ್ಗೆ ಕೂಡ ಅವರ ಬಳಿ ಒಂದಷ್ಟು ಮಾತುಗಳನ್ನು ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ,
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸಖತ್ತಾಗಿದ್ದೀನಿ.
ಸರ್, ಬಿಗ್ ಬಾಸ್ ಹೋಗಿ ಬಂದಮೇಲೆ ಸ್ವಲ್ಪ ಸಣ್ಣ ಎಲ್ಲ ಆಗಿ ಫಿಟ್ ಆಗಿದ್ರಿ ಅಂತ ಅನ್ಸುತ್ತೆ, ಫುಡ್ ಇಲ್ಲದೆ. ಈಗ ಚೆನ್ನಾಗಿ ತಿಂತಾ ಇದ್ದೀರಾ ಅನ್ಸುತ್ತೆ ನೋಡಿದ್ರೆ.
2018 ಬಿಗ್ ಬಾಸು ಹಾಗೆ ಆಲ್ಮೋಸ್ಟ್ 6 ಇಯರ್ಸ್ ಆಯಿತು.
ಹೌದು.
ಸೀಸನ್ 5ಅಲ್ಲಿ ಇದ್ದೆ, ಅದಾದಮೇಲೆ 6 ಇಯರ್ಸ್ ಆಯಿತು. ನಾನೇನು I am not a ಇದು ಫಿಟ್ನೆಸ್ ಪರ್ಸನ್ ಅಲ್ಲ, ಏನಿಲ್ಲ. ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಇದೆ, but I am not a fitness ಅದಲ್ಲ. ಅದೇ ಥರ I am not a great eater also. ಏನೋ ಸ್ವಲ್ಪ ಡಯಟ್ ಫುಡ್ಡು ತಿಂತಾರೆ, ಒಂದು ಲೆವೆಲ್ಗೆ ಮೇಂಟೈನ್ ಮಾಡ್ತೀನಿ. ಏಜ್ ಆಗೋಯ್ತಲ್ಲ.
ಏಜ್ ಏನು ಆದಂಗೆ ಕಾಣಿಸ್ತಾ ಇಲ್ಲ ಬಿಡಿ sir.
Thank you so much.
Yes sir. ನಿಮ್ಮ ಸಿನಿಮಾ ಜರ್ನಿ ನೋಡ್ತಾ ಹೋದರೆ ಹಲವಾರು ಸಿನಿಮಾಗಳನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ. ಆದರೂ ಇನ್ನೂ ಕೂಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಬೇಕು ಅಂತ ಹೇಳಿ ನಿರಂತರ ಪ್ರಯತ್ನದಲ್ಲಿದ್ದೀರಾ. ಸೊ ನಿಮ್ಮ ಸಿನಿಮಾ ಜರ್ನಿಯ ಬಗ್ಗೆ ಒಂದಷ್ಟು ಮೆಲುಕು ಹಾಕೋದಾದರೆ, ನೆನಪು ಮಾಡ್ಕೊಳ್ಳೋದಾದರೆ ಒಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು.
ಒಂದು ವಿಷಯ ಏನಂದರೆ, ನನ್ನ ಎಂಟ್ರಿ ಬಂದು 2003ಯಲ್ಲಿ ಒಬ್ಬ ಡೈರೆಕ್ಟ್ರಾಗಿ ಎಂಟ್ರ್ ಆಗ್ತೀನಿ. ಅದಕ್ಕೆ ಮುಂಚೆ ನಾನು ಗೋಸ್ಟ್ ರೈಟ್ರ್ ಆಗಿದ್ದೆ, then official writer ಆದೆ, ಆಮೇಲೆ ಡೈರೆಕ್ಟ್ರ್ ಆದೆ. ಡೈರೆಕ್ಟ್ರಾಗಿ ನಾನು ಫಸ್ಟ್ ಇನ್ನಿಂಗ್ಸಲ್ಲಿ ನೀವು ನೋಡಿದ್ರೆ ಬಾಬರೋ ರಸಿಕ, ಸಖಾಸಖಿ, ಸರ್ಕಸ್, ಯಶವಂತು, ಮಸಾಲ ಇಂಥ ಸಿನಿಮಾಗಳು. ಅಂದರೆ ಕಂಟೆಂಟ್ ವೈಸ್ ನೋಡಿದ್ರೆ ಕಮರ್ಷಿಯಲ್ ಸಿನಿಮಾಗಳೇ ಅದು. ಕಂಟೆಂಟ್ ವೈಸ್ ಸ್ವಲ್ಪ ರೆಗ್ಯುಲರ್ ಕಂಟೆಂಟಾಗಿ ಇರಲ್ಲ, ಕಂಟೆಂಟ್ ಬೇರೆ ಥರ ಇರುತ್ತೆ. ಅದರಲ್ಲಿ ಕಮರ್ಷಿಯಲಿ ಹೆಂಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಫಸ್ಟ್ ಇನ್ನಿಂಗ್ಸ್ ನಂದು. ಫಸ್ಟ್ ಒಂದು 10 ಸಿನಿಮಾ ಆ ಥರ ಟ್ರೈ ಮಾಡಿದೆ. ಸ್ವಲ್ಪ ಆ ಡೌನ್ಫಾಲ್ ಅಂತ ಎಲ್ರಿಗೂ ಇದ್ದೇ ಇರುತ್ತೆ. ಕೆಲವು ಸಿನಿಮಾಗಳು ಫ್ಲಾಪ್ ಆಯಿತು. ಫ್ಲಾಪ್ ಆದಮೇಲೆ ಒಂದು ಡೌನ್ಫಾಲ್ ಶುರುವಾಯಿತು. ಡೌನ್ಫಾಲ್ ಶುರುವಾಗಿ ಮತ್ತೆ ಸಿನಿಮಾ ಮಾಡೋಕ್ಕೆ ಬರುವಾಗ ಬೇರೆ ಥರ ಒಂದು ಸ್ಟ್ರಾಟಜಿ ಮಾಡಿಕೊಂಡೆ. ಏನು ಅಂದರೆ, ಇಲ್ಲ ನಾವು ಸ್ವಲ್ಪ content oriented cinema, sensible cinema ಮಾಡಬೇಕು. ತುಂಬ ಹೀರೋಗಳನ್ನ ವರ್ಷಿಪ್ ಮಾಡೋ ಸಿನಿಮಾ ಆಗಲಿ, ಆ್ಯಕ್ಷನು ಆ ಥರ ಸ್ವಲ್ಪ ಅಂಥ ಸಿನಿಮಾಗಳು ಮಾಡೋದು ಬೇಡ, ಕಂಟೆಂಟ್ ಸಿನಿಮಾನ ರಿಯಲಿಸ್ಟಿಕ್ ಪ್ರೆಸೆಂಟೇಷನ್ ಮಾಡಬೇಕಂತ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಾನು ಮಾಡಿದ ಸಿನಿಮಾನೇ ಆ ಕರಾಳ ರಾತ್ರಿ, ರಂಗನಾಯಕಿ, ಪುಟ 109, ಒಂಬತ್ತನೇ ದಿಕ್ಕು, ತ್ರಯಂಬಕಂ ಇಂಥ ಸಿನಿಮಾಗಳು. ಹಗ್ಗದ ಕೊನೆ ನನಗೆ 2 ಸ್ಟೇಟ್ ಅವಾರ್ಡು ಸೆಕೆಂಡ್ ಇನ್ನಿಂಗ್ಸಲ್ಲಿ. That is ಹಗ್ಗದ ಕೊನೆ 2014ರಲ್ಲಿ ನನಗೆ Karnataka state award best film best director. 2018ರಲ್ಲಿ ಆ ಕರಾಳ ರಾತ್ರಿ Karnataka best director and best film. So second ಇನ್ನಿಂಗ್ಸಲ್ಲಿ ಬೇರೆ ಥರ ಒಂದು ಸ್ಟ್ರಾಟಜಿ. ಅದರಿಂದ ಆ್ಯಕ್ಚುಲಿ ಕಮರ್ಷಿಯಲ್ ಸಿನಿಮಾ ಮಾಡುವಾಗ ಏನು ಹೆಸರುತ್ತೋ ಅದಕ್ಕಿಂತ ಒಳ್ಳೆಯ ಹೆಸರು ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡುವಾಗ ಬರ್ತಾ ಇದೆ. ಅದು ತುಂಬ ಖುಷಿ ಆಯಿತು. ಅದೇ ಥರ ಫಸ್ಟ್ ಇನ್ನಿಂಗ್ಸಲ್ಲಿ ನಾನು ಬೇರೆ ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡೋಕ್ಕಾಗಲಿಲ್ಲ, ಈಗ ಮಾಡ್ತಾಯಿದ್ದೀನಿ. ತೆಲುಗಲ್ಲಿ ಒಂದು ಸಿನಿಮಾ ಮಾಡಿದೆ, ತಮಿಳಲ್ಲಿ 2 ಸಿನಿಮಾ ಮಾಡಿದೆ. ಸೊ ಈಗ ಸೌತ್ ಇಂಡಿಯಾ, ಅದೇ ಮಲಯಾಳಮಲ್ಲಿ ಆಕರಾಳ ರಾತ್ರಿ ಕತೆ ರೀಮೇಕ್ ಕತೆ ಕೊಟ್ಟಿದ್ದೆ. ಸೊ ಸೌತ್ ಇಂಡಿಯಾದಲ್ಲಿ 4 ಲ್ಯಾಂಗ್ವೇಜಲ್ಲೂ ಈಗ ಒಂದು ಲೆವೆಲ್ಗೆ ಸಿನಿಮಾ ಮಾಡಿಕೊಂಡು ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ, ಬಟ್ ಸೌತ್ ಇಂಡಿಯಾದಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ಮಾಡ್ತಾಯಿದ್ದೀನಿ. ಇದು ಒಂದು ಶಾರ್ಟ್ ಜರ್ನಿ ಅಷ್ಟೇ. ಅಂದರೆ ಜರ್ನಿ ಬಗ್ಗೆ ಡಿಸ್ಕ್ರಿಪ್ಷನ್ ಮಾಡಬೇಕಂದ್ರೆ ಇಷ್ಟು ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.